ಅನೈತಿಕ ಸಂಬಂಧಕ್ಕೆ ಅಡ್ಡಿಯಾಗುತ್ತಿದ್ದ ತನ್ನದೇ ಗಂಡ, ಮಕ್ಕಳು, ಕುಟುಂಬವನ್ನೇ ಮುಗಿಸಲು ಪ್ಲಾನ್ ಮಾಡಿದ್ದ ಕಿಲ್ಲರ್ ಲೇಡಿ ಸದ್ಯ ಕಂಬಿ ಹಿಂದೆ ಸೇರಿದ್ದಾಳೆ. ಹೌದು, ಅನೈತಿಕ ಸಂಬಂಧದ ಬಲೆಗೆ ಬಿದ್ದಿದ್ದ ನಯವಂಚಕಿ ತನ್ನ ಅಕ್ರಮ ಸಂಬಂಧಕ್ಕೆ ಅಡ್ಡಿಪಡಿಸುತ್ತಿದ್ದಾರೆ ಎಂದು ತಾಳಿ ಕಟ್ಟಿದ ಗಂಡ ಮತ್ತು ಮಕ್ಕಳು ಸೇರಿದಂತೆ ಕುಟುಂಬದ ಸದಸ್ಯರಿಗೆ ಊಟದಲ್ಲಿ ವಿಷ ಹಾಕಿ ಉಣಿಸುತ್ತಾ ಬಂದಿದ್ದಾಳೆ. ಇನ್ನು ಆರೋಗ್ಯದಲ್ಲಿ ತೀವ್ರ ಸ್ವರೂಪದ ತೊಂದರೆ ಕಾಣಿಸಿಕೊಂಡು ಪರೀಕ್ಷೆ ನಡೆಸಿದಾಗ ಗೊತ್ತಾಗಿದ್ದು ಇದು ಯಾವುದೋ ಮಾತ್ರೆಯಿಂದ ಆಗುತ್ತಿದೆ ಎಂದು. ಇನ್ನು ಅಕ್ರಮ ಸಂಬಂಧ ಹೊಂದಿದ್ದ ಹೆಂಡತಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾಗ ಗಂಡನ ಮನೆಯವರ ಕೈಗೆ ಸಿಕ್ಕಿದ್ದೆ ಮಾತ್ರೆಗಳನ್ನ ಕಂಡು ಅವುಗಳನ್ನು ಪರೀಕ್ಷಿಸಿದಾಗ ಅವು ವಿಷಕಾರಿಕ ಮಾತ್ರೆಗಳೆಂದು ತಿಳಿದು ಪತಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸದ್ಯ ಕುಟುಂಬವನ್ನೇ ಕೊಲ್ಲಲು ಹೊರಟಿದ್ದ ಖತರ್ನಾಕ್ ಲೇಡಿ ಸದ್ಯ ಜೈಲು ಸೇರಿದ್ದಾಳೆ. ಇನ್ನು ಘಟನೆಗೆ ಸಂಬಂಧಿಸಿದ ಹಾಗೆ ಬೇಲೂರು ತಾಲೂಕಿನ ಕೆರಳೂರು ಗ್ರಾಮದ ಚೈತ್ರ ಗಜೇಂದ್ರ ಮದುವೆಯಾಗಿ 11 ವರ್ಷ ಕಳೆದಿದೆ. ಪತ್ನಿ ಚೈತ್ರಾಗೆ ಅಕ್ರಮ ಸಂಬಂಧದ ತೆವಲು ಹೆಚ್ಚಾಗಿ ಪಕ್ಕದ ಮನೆಯವನಾದ ಶಿವು ಎಂಬಾತನ ಜೊತೆ ಅನೈತಿಕ ಸಂಬಂಧ ಹೊಂದಿದ್ದನ್ನ ಕಂಡ ಗಂಡ ಹಾಗೂ ಮನೆಯವರು ಪ್ರಶ್ನಿಸಿದ್ದಾರೆ. ಇನ್ನು ಎಲ್ಲಿ ತನ್ನ ಅನೈತಿಕ ಸಂಬಂಧಕ್ಕೆ ಅಡ್ಡಿಯಾಗುತ್ತಾರೋ ಎಂದು ಪಾಪಿ ಚೈತ್ರ ಇಡೀ ಕುಟುಂಬವನ್ನೇ ಮುಗಿಸುವ ಸಂಚು ಹೂಡಿದ್ದಾಳೆ. ಆದರೆ ಕುಟುಂಬದವರ ಅದೃಷ್ಟ ನೆಟ್ಟಗಿದ್ದು ಬದುಕಿ ಉಳಿದಿದ್ದಾರೆ. ಇನ್ನು ಪಾಪಿ ಪತ್ನಿ ಜೈಲು ಸೇರಿದ್ದಾಳೆ.
ನಮ್ಮ ಐದು ಜನನು ಸಾಯ್ಸಕ್ಕೆ ಕೊಟ್ಟಿದ್ರಲ್ಲ, ಅವ್ರಿಗೂ ಅದೇ ಥರ ಸಾಯಿಸ್ಬೇಕು. ಹಾಂ, ಹ್ಞೂ, ಮತ್ತೆ ಈಗ ನಾ ಸಿಗಿ ಹಾಕ್ಕೊಂಡು ನಮ್ಮ ಕಣ್ಣಿಗೆ ಸಿಗಿ ಹಾಕ್ಕೊಂಡು ವಾದ ಮಾಡ್ಕೊಂಡು ಜಗಳ ಮಾಡ್ಕೊಂಡು ಹೊರ್ಟೋದ್ಲಲ್ಲ, ಏನು ಮಾಡಬೇಕು ಅಂತ ಮಾಡಿದ್ಲು ನಮ್ಮನ್ನೆಲ್ಲವ.
ಏನು ಪ್ಲಾನ್ ಮಾಡಿದ್ರು?
ಅವರು ನಮಗೆ ಅವರು ಜಗಳ ಮಾಡ್ಕೊಂಡು ಹೋದಾಗಲೇ ಅವ್ಳು ಇಂಥದ್ದು ಮಾಡ್ತಿದ್ದಾಳೆ ಅಂತ ನಮಗೆ ಗೊತ್ತಾಯಿದ್ದು. ಅಲ್ಲಿವರೆಗೂ ನಮಗೇನು ಗೊತ್ತಾಯಿಲ್ಲ. ಹ್ಞೂ, ಅವ್ರ ಅಪ್ಪಂಗೂ ನಾವು ಆಸ್ಪತ್ರೆಗೆ ಹೋದ್ಮೇಲೆ ನಮಗೆ ಗೊತ್ತಾಯಿರೋದು. ಇಂತಿ ಕುಲುಚಿತ್ರದ ಮಾತ್ರೆ ಹಾಕಿದ್ದಾರೆ. ಕಾಪಿ ಒಳಗೆ ಯಾವಾಗಲೂ ಕಾಪಿ ಇಟ್ಟಾಗ ಹಿಂಗೆ ಸ್ಪೂನಲ್ಲಿ ಹಿಂಗೆ ಗರ್ರ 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 ಅನ್ಸಳು. ನಾನು ಅದು ಯಾಕೆ ಹಿಂಗೆ ಗರ್ರ ಗರ್ರ ಅನ್ನಿಸ್ತೀಯ ಬಿಡೆ, ಸಕ್ಕರೆ ಅಲ್ವೇನೆ ಕರಗುತ್ತೆ ಅಂದರೆ, ಹ್ಞೂ ಸಕ್ಕರೆ ಕರಗಬಾರ್ದು ಸಕ್ಕರೆ ಕರಗಬಾರ್ದು ಅನ್ನೋಳು. ಹ್ಞೂ ಜನಕ್ಕೆ ಬೇಸವ ಬೇಸು ಕರಗ್ಸು ಕರಗ್ಸು ಅಂತ ಬರುವೆ. ಹ್ಞೂ, ಕಾಪಿ ಇಟ್ಟುವಾಗೆಲ್ಲ ಹಿಂಗೆ ತಪ್ಪಲಿ ಒಳಗೆ ಹಿಂಗೆ ಸ್ಪೂನ್ ಹಾಕಿ ಅಲ್ಲಾಡ್ಸೋಳು. ಯಾವ ಬೆಳಗ್ಗೆ ಸಾಯಂಕಾಲ ಎರಡು ಹೊತ್ತು ಕಾಪಿ ಇಡ್ಬೇಕಾದ್ರೆ ಹಿಂಗೆ ಅನ್ನೋಳು. ಅದಕ್ಕೆ ಹಂಗಂತಿ ಅಂದರೆ ಸಕ್ಕರೆ ಕರಗಬೇಕು ಸಕ್ಕರೆ ಕರಗಬೇಕು ಅನ್ನೋಳು. ಹ್ಞೂ ಕರಗ್ಸವ ಚೆನ್ನಾಗಿ ಅನ್ವೆ. ಹ್ಞೂ ಹಂಗೆ ಅನ್ಕೊಂಡ್ವೆ. ಹ್ಞೂ ನೀನು ಹೋಗು, ನಂಗೆ ಯಾಕೆ, ನೀನು ಹೋಗು ನಾನು ಮಾಡ್ಕೊಡ್ತೀನಿ ಅನ್ನೋಳು. ಹ್ಞೂ ಮಾಡ್ಕೊಡವ ಅಂದು ಮಾಡಿಕೊಟ್ಟಾಗ ಬೆಳಗ್ಗೆ ಇಟ್ಟಿದ್ದ ಕಾಪಿ ಸಾಯಂಕಾಲ ಕೊಡೋಳು, ಸಾಯಂಕಾಲ ಇಟ್ಟಿದ್ದ ಕಾಪಿ ಬೆಳಗ್ಗೆ ಹೊತ್ತು ಕೊಡೋಳು. ಹ್ಞೂ ಚೆಲ್ದ ಏನು ಮಾಡೋಳ ದೇವರಿಗೆ ಗೊತ್ತು. ಹ್ಞೂ ಹಾಂ ಹೌದು, ಈತಿ ಸಂಬಂಧಿತೆ ಒಬ್ಬರಲ್ಲ 3 ಜನ ಇದ್ದಾರೆ ಇಲ್ಲಿ. ಇವನೊಬ್ಬ, ಗುಣಿಕೆರೆನೊಬ್ಬ, ಅವ್ರ ಅರ್ಶಿಕೆರೆ ಕಡೆಯವ್ರು ಒಬ್ರಿದ್ದಾರೆ. ಹ್ಞೂ.
ನಿಮ್ಮ ಹೆಸರೇನು ಸ್ವಾಮಿ?
ನಮ್ದ ಲಲಿತಮ್ಮ. ಹೌದು, ನಾಯಿ ಸತ್ತದು ಸರ್. ನಾಯಿಗೂ ಏನು ಅನ್ನ ಹಾಕಿದ್ಲ, ಏನು ಹಾಕಿದ್ಲು ಅಂದರೆ ನಮಗೆ ಮಕ್ಳಿಗೆ ಕೊಟ್ಲು, ಮಕ್ಕಳಿಗೆ ಅನ್ನ ಕೊಟ್ಲು, ಮಕ್ಕಳು ಊಟ ಮಾಡಲಿಲ್ಲ. ಆ ನಾಯಿ ಅನ್ನ ತಿಂದು 2 ನಾಯಿ ಸತ್ತೋದು. ಅವಾಗ ನಮ್ಮ ಕೈಲಿ ಏನಂದ್ಲು ಗೊತ್ತಾ, ನಿಂಗೆ ದಿವಸ ಮಟನ್ ಸಾರನ್ನೇ ಹಾಕಣ, ಚಿಕನ್ ಸಾರನ್ನೇ ಹಾಕಣ ಅನ್ನೋಳು. ನಾಯಿ ಏನು ಅನ್ನ ಮಟನ್ ಸಾರನ್ನೇ ಹಾಕಿ ಅಂತ ಕೇಳ್ತಾವ.
ಬಿಡಿ ನಾಯಿಗ.
ಹ್ಞೂ
ಈಗಿರೋ ನಾಯಿ ಅವಳು ಅನ್ನ ಹಾಕಿದ್ರೆ ಮೂಸ್ ನೋಡುತ್ತೆ, ತಿಂತಾ ಇರಲಿಲ್ಲ ಸರ್.
ಹ್ಞೂ.
ನಿಮ್ಮ ಹೆಸರು?
ನಾವು ನೋಡಿದೀವಿ ಈಗ.
ಲಲಿತಮ್ಮ.
ನಾವು ನಮ್ಮ ಮಗಳು ಅಂತ ತಿಳ್ಕೊಂಡು ಮನೆಗೆ ಇಟ್ಕೊಂಡಿದ್ವು. ಆ ನಮ್ಮ ಸೊಸೆ ನನಗೆ ಇನ್ನೊಬ್ಬನ ಜೊತೆಯ ಸಂಬಂಧವನ್ನು ಇಟ್ಕೊಂಡು ನಮಗೆ ಗೊತ್ತಿಲ್ಲದಂತೆ ಯಾಮಾರಿಸಿ ನಮಗೆ ಮೋಸಗೊಳಿಸಿ ಇನ್ನೊಬ್ಬನ ಜೊತೆಯಲ್ಲಿ ಸಂಪರ್ಕ ಇಟ್ಕೊಂಡು ಆಟ ಆಡೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ಲು. ಅದು ಯಾವ ರೀತೀಲಿ ಅಂತಂದರೆ ನಮ್ಮನ್ನು ಗಂಡಸರನ್ನ ಒಂದು ರೀತಿಯಲ್ಲಿ ಈ ಮದ್ಯ ಹಾಕೋ ಅವರು ಆ ವ್ಯಕ್ತಿ ಇಂದ ಅವನನ್ನು ಹೊಂದಾಣಿಕೆ ಇಟ್ಕೊಂಡು ನಮಗೆ ಸ್ನೇಹತ್ವ ಬೆಳೆಸ್ದಂಗೆ ಮಾಡ್ಕೊಂಡು ಕರ್ಕೊಂಡೋಗಿ ಹೆಂಡ ಕುಡಿಸಿ ನಿದ್ದೆ ಬರುವಂಥ ಮಾತ್ರೆ ಹಾಕಿ ಇವರು ಚಕ್ಕಂದ ಆಡೋಂಥ ಪರಿಸ್ಥಿತಿನ ಮಾಡ್ತಾಯಿದ್ರು. ಇದು ನನಗೆ ಹೌದು, ಅದನ್ನು ಈಗ.
ನಿಮ್ಮನ್ನು ಸಾಯ್ಸೋ ಪ್ಲಾನ್ ಮಾಡಿದ್ರಾ?
ಮದುವೆಯಾಗಿ 11 ವರ್ಷ ಆಗಿದೆ. ಮದುವೆಯಾಗಿ ನಂದು ಮದುವೆಯಾಗಿ ತುಂಬ ಚೆನ್ನಾಗಿ ಈಗ ಸಿಗಾಕಣ ತನಕನೂ ತುಂಬ ಚೆನ್ನಾಗೇ ಇದ್ವಿ ಸರ್. ಈ ಥರ ಮಾಡಿದ್ದಾಳೆ ಅನ್ನೋದು ನಮಗೇನು ಗೊತ್ತಿರಲಿಲ್ಲ. ಈಗ 2023ರಲ್ಲಿ ಗುಣಿಕೆರೆ ಬೀದಿ ಪುನೀತ್ ಅನ್ನೋರ್ ಕೈಲಿ ಅಕ್ರಮ ಸಂಬಂಧ ಇತ್ತು, ಅದು ಸಿಗಾಕೊಂಡ್ಲು. ನಾನು ಸಿಗಾಕೊಂಡಾಗ ಅವ್ರ ಅಪ್ಪ ಅಮ್ಮನ್ನು ಕರೆಸಿ, ನಮ್ಮ ಫ್ಯಾಮಿಲಿ, ನಮ್ಮ ಆಂಟಿಯವ್ರನ್ನು ಕರೆಸಿ ಬುದ್ಧಿವಾದ ಹೇಳಿ, ಆಯಿತು ನಾನು ತಪ್ಪು ಒಪ್ಕೊತೀನಿ, ತಪ್ಪಾಯಿತು, ಇನ್ನೊಂದು ಸತಿ ಮಾಡೋದಿಲ್ಲ ಅಂತ ಹೇಳಿ ಒಪ್ಕೊಂಡ್ಲು. ಒಪ್ಕೊಂಡ್ಮೇಲೆ ನಾನು ಆಯಿತು ಇನ್ನೊಂದು ಸತಿ ಮಾಡಬೇಡ ಅಂತ ಚೆನ್ನಾಗಿದ್ವಿ. ಅದಾದ ನಂತರ 2024ರಲ್ಲಿ ಇಲ್ಲಿ ನಮ್ಮ ಮನೆ ಮುಂದ್ಗಡೆ ಅದು ಪಕ್ಕದಲ್ಲಿರುವಂಥ ದೆಬ್ಬೆ ಶಿವು, ಅವನು ಬಂದು ಇಲ್ಲಿಗೆ 3 ವರ್ಷ ಆಯಿತು ನಿವಾಸಿ. 2.5 ವರ್ಷದಿಂದನೂ ಅವನ ಹತ್ರ ಅಕ್ರಮ ಸಂಬಂಧ ಇಟ್ಕೊಂಡಿದ್ದಾಳೆ. ಹೋದ ವರ್ಷ ಗೊತ್ತಾಗಿ ಕೇಳಿದ್ದಾಗ ಅವರು ಶಿವು ಮತ್ತು ಅವನ ಹೆಂಡತಿ ಧನ್ಯ ಅವರು ಕೂಡ ಇಲ್ಲಿ ಅವನ ಹತ್ರ ಒಂದು ಬ್ಲ್ಯಾಕ್ ಕೋವಿ ಇದೆ, ಕೋವಿ ತಗೊಂಡು ಒಂದು ಕುಡ್ಲು ತಗೊಂಡು ಹೊಡಿಯೋಕ್ಕೆ ಅಂತ ನಮ್ಮ ಹೊಸಮನೆ ಹತ್ರಕ್ಕೆ ಬಂದಿದ್ದರು ಗಲಾಟೆಗೆ. ಅದು ಜಗಳ ಎಲ್ಲ ಗಲಾಟೆ ಎಲ್ಲ ಆಗಿ ಕೇಸೆಲ್ಲ ಆಗಿ ನನ್ನ ಮೇಲೂ ಕೇಸಾಗಿ ನನ್ನ ಮೇಲೆ ನಮ್ಮ ತಂದೆ ತಾಯಿ ಮೇಲೂ ಕಂಪ್ಲೇಂಟ್ ಆಗಿ ನಾನು ಕೂಡ ಅರೆಸ್ಟಾಗಿ ಸಕಲೇಶ್ಪುರ ಜೈಲಿಗೆ ಕೂಡ ಹೋಗಿ ಬಂದೆ. ಹೋಗಿ ಬಂದ ನಂತರ ಮತ್ತೆ ಕೆಲವು ಒಂದು ತಿಂಗಳು ಅವ್ರ ಮನೆಯವರು ಇದ್ದರು, ಆಮೇಲೆ ಅವರ ಹೆಂಡತಿ ಮಕ್ಕಳು ಎಲ್ಲ ಹೋಗಿದ್ದರು.
ನಿಮ್ಮ ಮೇಲೆ ಏನು ಕೇಸ್ ಹಾಕಿದ್ರು?
ನನ್ನ ಮೇಲೆ 307 ಹಾಕಿ ನಾನು ಜೈಲಿಗೆ ಹೋಗಿದ್ದೆ ಸರ್. ನಾನು ಗಲಾಟೆ ಹೌದು ಸರ್, ನಾನು ಮಾಡಿರಲಿಲ್ಲ, ಅವರೇ ಸೃಷ್ಟಿ ಮಾಡ್ಕೊಂಡಿದ್ದು.
ಅವನ ಮೇಲೆ ಹಲ್ಲೆ ಮಾಡಿದ್ದ ನೀವು?
ಜಗಳ ನೂಕಾಡಿದ ಸತ್ಯ. ಅಲ್ಲಿ ಅಕ್ಕ ಪಕ್ಕದ ಮನೆಯವರು ಹೇಳ್ತಾರೆ, ಅವರೇ ಇದು ಮಾಡ್ಕೊಂಡು ನಿನ್ನ ಮೇಲೆ ಕಂಪ್ಲೇಂಟ್ ಮಾಡಬೇಕು ಅಂತಲೇ ಹೇಳ್ತಾರೆ. ಅದು ಸತ್ಯ, ಅದು ಅವರಿಗೆ ಗೊತ್ತು ಸರ್.
ಇವರು ಆಮೇಲೆ ಮತ್ತೆ ಅದನ್ನು ಅನೈತಿಕ ಸಂಬಂಧನ ಮುಂದುವರ್ಸ್ಕೊಂಡೇ ಬಂದಿದ್ದಾರೆ, ನಮಗೆ ಗೊತ್ತಿಲ್ಲ ಸರ್. ಈಗ ಒಂದು ಕೆಲವು ದಿನದ ಹಿಂದೆ ನಾನೇ ಕಣ್ಣಾರೆ ನೋಡಿದೆ, ಸಿಗಾಕೊಂಡಾಗ ಇಲ್ಲ ಅಂತ ಮತ್ತೆ ವಾದಿಸಿದ್ಲು. ಆಯಿತು ಮನೆ ಊರಿಗೆ ಹೋಗ್ತೀನಿ ಅಂದ್ಲು. ಇಲ್ಲಮ್ಮ ನಿಮ್ಮ ಅಪ್ಪ ಅಮ್ಮಂಗೆ ಹೇಳ್ತೀನಿ, ಫೋನ್ ಮಾಡಿ ಹೇಳಿದ್ದೀನಿ, ಅವ್ರು ಬಂದ ಮೇಲೆ ಹೋಗು ಅಂತ ಅಂದೆ. ಸರಿ ಅಂತ ಅವ್ರ ತಂದೆ ಅವ್ರ ಅಣ್ಣ ಬಂದರು. ಅವ್ರ ಕಾಟಿಕೆರೆ ಶೇಖರಪ್ಪ ಅವ್ರದ್ದು, ನಾನು ಮದುವೆ ಆಗಿರೋದು ಕಾಟಿಕೆರೆ ಶೇಖರಪ್ಪ ಮತ್ತು ಭಾಗ್ಯಮ್ಮ ಅವ್ರ ಮಗಳು ಚೈತ್ರ. ಅವಾಗ ಬಂದಾಗ ಈ ಥರ ಹೇಳಿದಾಗ ಅವರು ಇಲ್ಲ ನಿಮ್ಮದೇ ತಪ್ಪು ಅಂತ ಅವರಪ್ಪ ನನ್ನ ಮಗಳನ್ನ ನಾನು ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಹೋಗೋಕೆ ಹೊರಟರು. ಆಗ ನಮಗೆ ಯಾಕೋ ಅನುಮಾನ ಬಂದು ಬ್ಯಾಗ್ನ ಅವ್ರ ಅಪ್ಪನಿದ್ರಿಗೆ, ಅವ್ರಣ್ಣ ಅವ್ರ ಅಪ್ಪನಿದ್ರಿಗೆ ಸುರಿದಾಗ ಅವನು ಶಿವು ಕೊಡಿಸಿರುವಂಥ ಒಂದು ಕೀಪ್ಯಾಡ್ ಮೊಬೈಲು ಮತ್ತು ಮಾತ್ರೆ ಪುಡಿ, ಮಾತ್ರೆ ರ್ಯಾಪ್ ಲೇಬಲ್ಗಳು, ಒಂದು ಲೇಡೀಸ್ ಎಂಥದ್ದು ಒಂದು ಬೆಳ್ಳಿ ಚೈನು ಸಿಕ್ತು. ಅದು ಕೇಳಿದಾಗ ನನಗೆ ನೀನೇನು ನನ್ನನ್ನು ಕೇಳೋದು, ನನ್ನ ಇಷ್ಟ ಅಂತಂದು ಸೀದಾ ಏನು ಮಾತಾಡಲ್ಲ ಹೋದ್ಲು.
ಆ ಮಾತ್ರೆ ಪುಡಿ ಯಾರಿಗೆ ಹಾಕೋರು?
ಸರ್ 5 ಜನಕ್ಕೂ ಉದ್ದೇಶಪೂರ್ವಕವಾಗಿ ಹಾಕಿದ್ದಾರೆ. ವಿಷಕಾರಿಕ ಮಾತ್ರೆ ಯಾವುದೋ ಎಂಥದ್ದು ಪಾಯ್ಸನ್ ಅಂತ ಅಂದರು, ಕಪ್ಪು ಮಸಿ ಸುಮಾರು ಥರದ್ದು ಸಿಕ್ಕಿದೆ ಸರ್.
ಈಗ ನೀವು ಹಾಸ್ಪಿಟ್ಲಿಗೆ ಹೋಗ್ತಿದ್ರಾ ಹುಷಾರಿಲ್ದಂಗೆ ಆದಾಗ?
ಏನಾಗುತ್ತೆ ಅದು ಮಾತು?
ಏನು ಹೇಳಿದ್ರು?
ಇಲ್ಲ ಸರ್, ಇಲ್ಲಿ ತನಕ ಹೋಗಿಲ್ಲ ನಾವು, ನಮಗೆ ಗೊತ್ತಿಲ್ಲ ಸರ್. ನಾವು ಈ ಥರ ಆಗ್ತದೆ ನಮಗೇನೋ ಅಂದ್ರೆ ನಾವು ಹಳ್ಳಿ ಜನ ಅಲ್ಲ, ಸ್ವಲ್ಪ ಏನೋ ಪ್ರಾಬ್ಲಮ್ ಈ ಥರ ದೇವರು ಅದು ಇದು ಅಂದ್ಕೊಂಡು ಬರೀ ಅವನ ಮೇಲೆ ಅನುಮಾನ ಪಟ್ಕೊಂಡು ಸುಮ್ಮನೆ ಇದ್ವಿ.
ಅದೇನು ಮಠ ಮಂತ್ರ ಮಾಡಿಸಿ ಆ ಥರನಾ?
ಆ ಥರ ಅಂದ್ಕೊಂಡು ನಾವು ಅದೇ ಏನಾದರೂ ಮಾಡ್ಸಿರ್ತಾರೆ, ಕೆಟ್ಟದ್ದು ಏನಾದ್ರು ಮಾಡ್ಸಿ ಅದಕ್ಕೆ ಹಿಂಗೆ ಆಗ್ತಿದೆ ಅಂತ ನಾವು ಅಂದ್ಕೊಂಡಿದ್ವಿ ಸರ್.
ಅದು ಯಾವ ಥರ ಹೇಳಿ ಅದು.
ಯಾರು ಮಾಡಿಸಿದಾರಂತ?
ಇವ್ನು ಶಿವು ಏನಾದರೂ ಇದು ಮಾಡ್ಸಿರ್ಬೋದು ಅಂದ್ಕೊಂಡು ನಾವು ಈ ಮಾತ್ರೆ ಇದೆಲ್ಲ ನಮಗೆ ಗೊತ್ತಿರಲಿಲ್ಲ. ಯಾವಾಗ ಇವಳ ಹತ್ರ ಸಿಕ್ತು ಆವಾಗ ನಾನು ಮೆಡಿಕಲಲ್ಲಿ ಒಬ್ರಿಗೆ ತೋರಿಸಿದಾಗ ಇದು ಈ ಥರ ಸಿಗಲ್ಲ ಯಾರು ಹಾಗೆ ಹೀಗೆ ಅಂದಾಗ ಯಾಕೋ ಹೆದರಿಕೆಯಾಗಿ ಹಾಸನ್ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದ್ವಿ. 5 ಜನ ಹೋದ್ವಿ. 5 ಜನ ಹೋದಾಗ ಎಲ್ಲ ಬ್ಲಡ್ ಟೆಸ್ಟ್ ಮಾಡಿ 5 ಜನ ಇಮಿಡಿಯೇಟ್ ಅಡ್ಮಿಂಟ್ ಆಗಬೇಕು ಅಂತಂದರು. 5 ಜನ ಅಡ್ಮಿಂಟ್ ಆಗಿ ಅವಾಗ ಅಲ್ಲಿ ಡಾಕ್ಟ್ರುಗಳು, ಮಕ್ಕಳು ಡಾಕ್ಟ್ರು ಎಲ್ಲ ಹೇಳಿದ್ರು ನಿಮಗೆ ಈ ಥರ ಏನೇನು ಪ್ರಾಬ್ಲಮ್ ಆಗೋದು ಅಂತ. ಈ ಥರ ಬಾಯಿ ಒಣಗೋದು, ತಲೆ ಜ್ಞಾಪನನೇ ಇರಲ್ಲ, ಮರುವು, ಮತ್ತು ತಲೆ ಸುತ್ತು, ಮಖ ಎಲ್ಲ ಊದೋದು, ಕೈಕಾಲೆಲ್ಲ ನಡ್ಗೋದು, ಎದೆಯಲ್ಲಿ ಸೂಜಿ ಚುಚ್ಚುದಂಗೆ ಆಗೋದು, ಹೊಟ್ಟೆ ನೋವು, ಮಕ್ಕಳಿಗೆಲ್ಲ ಹೊಟ್ಟೆ ನೋವು, ಬೇದಿ, ವಾಮಿಟ್ಟು ಈ ಥರ ಎಲ್ಲ ಆಗೋದು. ಅವಾಗ ಇದಕ್ಕೆಲ್ಲ ಕಾರಣ ನೋಡಪ್ಪ ಇದೆ ಈ ಮಾತ್ರೆ ಸಮಸ್ಯೆ ಇದ್ದವ್ರು ತಗೊಳ, ಇದು ಯಾರಿಗೂ ಕೊಡಲ್ಲ, ಹೇಗೆ ಸಿಕ್ತು ನಿಮ್ಮನ್ನು ಅಂತ ನಮ್ಮನ್ನು ಕೇಳಿದ್ರು. ಇಲ್ಲ ಸರ್ ಈ ಥರ ಹಿಂಗೆ ಹಿಂಗೆ ಆಗಿದೆ ಅಂತಂದಾಗ ಅವರೇ ಕೂಡ ಅಲ್ಲಿ ಈ ಥರ ಬಿಡಬಾರ್ದು, MLC ಮಾಡಿಸಿ ಈ ಥರ ಇದು ಕಂಪ್ಲೇಂಟ್ ಮಾಡಿಸ್ಬೇಕು ಅಂತಂದಾಗ ನಾವು ಕೂಡ ಇಲ್ಲಿ ನಮ್ಮ ಬೇಲೂರು ಠಾಣೆಯಲ್ಲಿ ಕಂಪ್ಲೇಂಟ್ ಕೊಟ್ಟೋಗಿದ್ವಿ. ಕರೆಸಿ ವಿಚಾರಣೆ ಮಾಡಿದಾಗ ಅವಳು ಹೌದು ದೆಬ್ಬೆ.